ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Sri Sadhguru astrology ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕ ಬಂಧುಗಳೇ, ಈ ದಿನದ ವಿಶೇಷ ಸಂಚಿಕೆಯಲ್ಲಿ ಕೇತುಗ್ರಹದ ಪೂಜಾ ಮಂತ್ರ ಅನುಷ್ಠಾನ ತಿಳಿಯೋಣ. ವೀಕ್ಷಕರೇ, ಕೇತುಗ್ರಹವು ಛಾಯಾಗ್ರಹವಾಗಿದ್ದು ಪಿತಾಮಹ, ತಂದೆಯ ತಂದೆ ಅಂದರೆ ತಾತನ ಬಗ್ಗೆ ತಿಳಿತಕ್ಕಂಥದ್ದು, ಮೋಕ್ಷ, ಬಹುವಿಧವಾಗಿರ್ತಕ್ಕಂಥ ದಾನ ಮತ್ತು ಸರ್ಪಕ್ಕೆ ಸಂಬಂಧಿತ ದೋಷಗಳು, ಸೆರೆಮನೆಯ ವಾಸ, ಬಂಧನ, ನರಕ ಇನ್ನು ಮುಂತಾದ ವಿಷಯಗಳನ್ನ ನಾವು ತಿಳಿಯಬಹುದು. ಕೇತುಗ್ರಹದಿಂದ ಸರ್ಪಕ್ಕೆ ಸಂಬಂಧಪಟ್ಟಿದ್ದ ದೋಷಗಳು, ರೋಗ ರುಜಿನಗಳು, ಋಣಬಾಧೆಗಳು, ಋಣಗಳು, ಮೃತ್ಯು ಕಂಟಕಗಳು, ಅಪಮೃತ್ಯುಗಳು ಇನ್ನು ಮುಂತಾದ ವಿಷಯಗಳನ್ನ ನಾವು ಕೇತುಗ್ರಹದಿಂದ ತಿಳಿಬಹುದಾಗಿದೆ. ಯಾವ ಸ್ತ್ರೀ ಪುರುಷರ ಜನನ ಲಗ್ನದಲ್ಲಿ ಕೇತುಗ್ರಹವು ಪಾಪಸ್ಥಾನದಲ್ಲಿ ನೀಚನಾಗಿದ್ದಾಗ ಸರ್ಪ ಸಂಬಂಧಿಸಿದ ದೋಷಗಳು, ಶತ್ರುಗಳ ವೃದ್ಧಿ, ವಿರೋಧ, ಕೆಲಸ ಕಾರ್ಯಗಳಲ್ಲಿ ಅಪಜಯ, ಬಂಧು ವಿರೋಧ, ಪಾಪ ಕರ್ಮಗಳಲ್ಲಿ ಸದಾ ನಿರತನಾಗಿರುವಿಕೆ, ದುಷ್ಟ ವಾಮಾಚಾರದ ಪ್ರವೃತ್ತಿ, ಕೆಟ್ಟ ಚಟಗಳು, ಮದುವೆಯಲ್ಲಿ ವಿಳಂಬ, ಸಂತಾನ ನಷ್ಟ, ಕಷ್ಟದ ಜೀವನ, ತುಂಬ ಅನಿಷ್ಟಕರವಾದ ಫಲಗಳನ್ನ ಕೇತುಗ್ರಹ ಕೊಡ್ತಾರೆ. ಇನ್ನು ನಾವು ಸ್ತ್ರೀ ಪುರುಷರ ಜನನ ಲಗ್ನ ಕುಂಡಲಿಯಲ್ಲಿ ಕೇತು ಶುಭ ಸ್ಥಾನದಲ್ಲಿ ಯೋಗಕಾರಕನಾಗಿ ಪ್ರಬಲನಾಗಿದ್ದಾಗ ಅಂಥ ವ್ಯಕ್ತಿಗಳು ಎಲ್ಲ ಸುಖ ಭೋಗಗಳನ್ನ ಜೀವನದಲ್ಲಿ ಅನುಭವಿಸುತ್ತಾರೆ. ನಂತರ ಸುಖಕರ ಆನಂದಕರ ಜೀವನವನ್ನು ಸಹ ನಡೆಸುತ್ತಾರೆ. ಧರ್ಮ ಕಾರ್ಯದಲ್ಲಿ ನಿರತರಾಗಿ ದೈವಭಕ್ತಿ, ಗುರು ಹಿರಿಯರಲ್ಲಿ ಶ್ರದ್ಧೆ ಮತ್ತು ಗೌರವ, ಪುಣ್ಯ ಕಾರ್ಯಗಳನ್ನ ಮಾಡತಕ್ಕಂತಹ ವ್ಯಕ್ತಿಗಳಾಗಿರ್ತಾರೆ. ಪುಣ್ಯಕ್ಷೇತ್ರದ ದರ್ಶನ, ದೇವರ ದರ್ಶನ ಮತ್ತು ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡತಕ್ಕಂಥದ್ದು, ಜಪತಪ ಅನುಷ್ಠಾನಗಳನ್ನ ಮಾಡ್ತಕ್ಕಂಥವರು ಸರ್ವ ಕಾರ್ಯದಲ್ಲಿಯೂ ಸಹ ಯಶಸ್ಸನ್ನ, ಕೀರ್ತಿಯನ್ನ, ಜಯವನ್ನ ಇವರಿಗೆ ಉಂಟಾಗುತ್ತೆ. ಇನ್ನು ಶತ್ರುಗಳ ವಿಚಾರಕ್ಕೆ ಬಂದಾಗ ಇವರು ಪ್ರಬಲವಾಗಿರ್ತಕ್ಕಂಥ ಶತ್ರುಗಳನ್ನು ಸಹ ಜಯಿಸ್ತಕ್ಕಂಥವರಾಗಿರ್ತಾರೆ. ಇಚ್ಛಿತ ಕಾರ್ಯಗಳನ್ನ, ಕಾರ್ಯಸಿದ್ಧಿಗಳನ್ನ ಮತ್ತು ದೇವತಾ ಉಪಾಸನೆಯಿಂದ ಇವರು ಅನಂತ ಸಿದ್ಧಿಗಳನ್ನು ಸಹ ಪಡೆಯುವಂತರಾಗಿರ್ತಾರೆ. ವೀಕ್ಷಕರೇ, ಇನ್ನು ಕೇತುಗ್ರಹದಿಂದ ಬರುವ ಅನಿಷ್ಟ ಫಲಗಳ ಪರಿಹಾರಕ್ಕೆ ಕೇತುಗ್ರಹ ಪೂಜಾ ಮಂತ್ರ ಅನುಷ್ಠಾನ ತಿಳಿಯೋಣ. ಮೊದಲು 1 ಕೆಜಿ ಹುರುಳಿಕಾಳು, 1 ಮೀಟರ್ ಅನೇಕ ಕಲ್ಲರ್ ಇರ್ತಕ್ಕಂತಹ ಕಾಟನ್ ಬಟ್ಟೆ, 1/4 ಕೆಜಿ ಬೆಲ್ಲ, ಪೂಜಾ ಸಾಮಗ್ರಿಗಳನ್ನು ನೀವು ಶೇಖರಣೆ ಮಾಡ್ಕೋಬೇಕಾಗತ್ತೆ. ನಂತರ ನಿಮ್ಮ ಜನನ ನಕ್ಷತ್ರ ಇದ್ದ ದಿವಸ ಮಂಗಳವಾರ ಇಲ್ಲವೇ ಶನಿವಾರದಲ್ಲಿ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ದಕ್ಷಿಣಕ್ಕೆ ಅಭಿಮುಖವಾಗಿ ಕುಳಿತು ಈ ಅನುಷ್ಠಾನವನ್ನು ಮಾಡಬೇಕಾಗತ್ತೆ. ಬಟ್ಟೆಯಲ್ಲಿ ಹುರುಳಿಕಾಳು, ಬೆಲ್ಲ, ಯಥಾಶಕ್ತಿ ದಕ್ಷಿಣೆ ಇವನ್ನ ಇಟ್ಕೊಂಡು ಒಂದು ದೀಪ ಪೂಜೆ ಮಾಡಿ ಗುರು ಮತ್ತು ಮನೆಯ ದೇವರನ್ನ ಸ್ಮರಿಸಿ ಭಕ್ತಿಯಿಂದ ಯಥಾಶಕ್ತಿ ಪೂಜೆಯನ್ನ ಮಾಡಿ ನೈವೇದ್ಯ ಹಾರತಿಗಳನ್ನ ಮಾಡಿದ ನಂತರದಲ್ಲಿ ನಾವು ಮೊಬೈಲ್ ಸ್ಕ್ರೀನ್ ಮೇಲೆ ಮಂತ್ರಗಳನ್ನ ಡಿಸ್ಪ್ಲೇ ಮಾಡಿದ್ದೀವಿ. ಆ ಮಂತ್ರಗಳು ಈ ರೀತಿ ಇದೆ. ಈ ಮಂತ್ರವನ್ನ ಅಂದ್ರೆ ಕೇತುವಿನ ಬೀಜಾಕ್ಷರ ಮಂತ್ರವನ್ನ 25ರಿಂದ 30 ನಿಮಿಷಗಳ ಕಾಲ, ಇಲ್ಲವಾದಲ್ಲಿ ಒಂದು 108 ಬಾರಿ ನೀವು ಈ ಮಂತ್ರವನ್ನ ಜಪವನ್ನ ಮಾಡಬೇಕಾಗತ್ತೆ. ಆ ಮಂತ್ರ ಹೀಗಿದೆ: ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಕೇತುವೇ ನಮಃ. ಇನ್ನೊಮ್ಮೆ ಹೇಳ್ತೇನೆ, ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಕೇತುವೇ ನಮಃ. ಈ ಮಂತ್ರ ಅನುಷ್ಠಾನದ ನಂತರದಲ್ಲಿ ಕೇತುವಿಗೆ ಸಂಬಂಧಪಟ್ಟ ಒಂದು ಗಾಯತ್ರಿ ಮಂತ್ರವಿದೆ. ಈ ಮಂತ್ರವನ್ನು ಸಹ ನೀವು 12 ಬಾರಿ ಜಪವನ್ನ ಮಾಡಬೇಕಾಗತ್ತೆ. ಮಂತ್ರ ಹೀಗಿದೆ: ಓಂ ಪದ್ಮಪುತ್ರಾಯ ವಿದ್ಮಹೇ ಅಮೃತೇಶಾಯ ಧೀಮಹಿ ತನ್ನೋ ಕೇತುಹು ಪ್ರಚೋದಯಾತ್. ಇನ್ನೊಮ್ಮೆ ಹೇಳ್ತೇನೆ, ಓಂ ಪದ್ಮಪುತ್ರಾಯ ವಿದ್ಮಹೇ ಅಮೃತೇಶಾಯ ಧೀಮಹಿ ತನ್ನೋ ಕೇತುಹು ಪ್ರಚೋದಯಾತ್. ಈ ರೀತಿ ಜಪ ಮಾಡಿದ ನಂತರದಲ್ಲಿ ಕೇತುಗ್ರಹದ ಪ್ರಾರ್ಥನೆ ಮಂತ್ರ ಇದೆ. ಅದನ್ನು ನಾನು ಈಗ ಹೇಳ್ತೇನೆ ಕೇಳಿ.
ಓಂ ಪಾಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಇನ್ನೊಮ್ಮೆ ಹೇಳ್ತೇನೆ, ಓಂ ಪಾಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹ ಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ರೀತಿ ಪ್ರಾರ್ಥನೆಯನ್ನ ಸಲ್ಲಿಸಿದ ನಂತರದಲ್ಲಿ ಮತ್ತೊಮ್ಮೆ ಪೂಜೆಯನ್ನ ಮಾಡಿ, ಪೂಜೆ ಮಾಡಿರ್ತಕ್ಕಂಥ ವಸ್ತುಗಳನ್ನು ಯಥಾಶಕ್ತಿ ದಕ್ಷಿಣ ಸಮೇತವಾಗಿ ನೀವು ಬ್ರಾಹ್ಮಣರಿಗೆ, ಜಂಗಮರಿಗೆ, ಗುರುಗಳಿಗೆ, ಇಲ್ಲವಾದಲ್ಲಿ ಗಣಪತಿಯ ದೇವಸ್ಥಾನಕ್ಕೆ ಅಥವಾ ಶಿವನ ದೇವಸ್ಥಾನಕ್ಕೆ ದಾನ ಕೊಟ್ಟು ಬರುವುದರಿಂದ ಕೇತುಗ್ರಹದಿಂದ ಬರ್ತಕ್ಕಂಥ ಅನಿಷ್ಟ ಫಲಗಳು ಶಾಂತವಾಗಿ ನಿಮಗೆ ಸುಖ ಮತ್ತು ಶಾಂತಿಯನ್ನ ಅನುಗ್ರಹಿಸ್ತಾರೆ. ವೀಕ್ಷಕ ಬಂಧುಗಳೇ, ಈ ತಂತ್ರಸಾರವನ್ನ ನೀವು ಆಚರಿಸಿ, ನಿಮ್ಮ ಬಂಧು ಮಿತ್ರರಿಗೂ ತಿಳಿಸಿ, ನಿಮಗೂ ನಿಮ್ಮ ಕುಟುಂಬಕ್ಕೆ ಶಿವ ಪರಮಾತ್ಮರ ಆಶೀರ್ವಾದ ಇರಲಿ ಎಂದು ಆಶಿಸುತ್ತೇವೆ. ವೀಕ್ಷಕರೇ, ನಿಮ್ಮ ಜನ್ಮ ಜಾತಕ ದೋಷ ತೊಂದರೆಗಳಿಗೆ, ವಾಸ್ತು ದೋಷಗಳಿಗೆ ಜಾತಕವನ್ನ ಪರಿಶೀಲಿಸಿ ಮತ್ತು ಪ್ರಶ್ನಶಾಸ್ತ್ರದ ಮೂಲಕ ನಿಖರ ಸರಳ ಪರಿಹಾರವನ್ನ ತಿಳಿಸುತ್ತೇವೆ. ಇನ್ನು ಹೆಚ್ಚಿನ ಮಾಹಿತಿಗೆ ನಮ್ಮ ಮೊಬೈಲ್ ನಂಬರನ್ನು ಸಂಪರ್ಕಿಸಿ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.